ಅವನ ಕಷ್ಟದಲ್ಲಿದ್ದ ಎಲ್ಲ ಸೈನ್ ಹಾಕೊಂಡ್ರು ಅಲ್ಲೆಲ್ಲ ಹಾಕ್ತಾನೆ ಬೇಕಾಗಿತ್ತು ಅಂತ ಏನ್ ಮಾಡ್ದ್ರಿ ನಿಮ್ಮ ಒಂದ್ ದುಡ್ಡೆಲ್ಲಾ ಇಸ್ಪಿಟ್ ಆಡ್ ಕಳದೇನ್ರಿ ಹಂಗೆ ಇರ್ಬೇಕು ಅದು ದಂಡಕ್ಕೆ ದ್ರೋಹಕ್ಕೆ ಹೋಗ್ಬಿಟ್ಟಿದೆ ನೋಡಿ ಏನ್ ಪ್ರಾಪರ್ಟಿ ಏನು ಎಂತದೇ ಸಣ್ ಪ್ರಾಪರ್ಟಿ ಇನ್ರಿ ಮಲ್ಲೇಶ್ವರ ಅಂದ್ರೆ ಇವತ್ತು ಮೂರ್ ಕೋಟಿ ಆಯ್ತು ನಿಮ್ದೆಷ್ಟು ಟೋಟಲ್ ಸಬ್ಸಿಕ್ವೆಂಟ್ ಅದೆಲ್ಲ ಕತೆ ಕೇಳ್ಬಿಡಿ ಒಂದ್ ಫಿಗರ್ ಹೇಳಿ ಅವ್ರ ಹತ್ರ ಹೇಳಿ ಕೊಡಿಸ್ತೀನಿ ಕ್ಲೋಸ್ ಆಯ್ತು ಅಷ್ಟೇ ಅವೆಲ್ಲ ಕತೆ ಬೇಡ ಯಾವ್ದೋ ಸ್ಟ್ಯಾಂಪ್ ಪೇಪರ್ ಮೇಲೆ ಒಂದೆಲ್ಲ ಸೈನ್ ತಗೊಂಡ್ಬಿಟ್ಟು ಅದನ್ನ ಎಲ್ಲ ಮೋಸ ಮಾಡಿದ್ದೀರಿ ಇನ್ನೇನು ಮುಂದ್ಗಡೆ ಫಾಲ ಕಾಲಂ ಬಿಟ್ಬಿಟ್ರೆ ಹಿಂದೆ ಬರೆಯುವಂತ ಪದ್ಧತಿ ಇಲ್ಲ ಇದೇನು ಅಗ್ರಿಮೆಂಟ್ ಅಲ್ಲ ಶರ ಬರೆಯಕ್ಕೆ ಬರೀ ಇದ್ರೆ ಬರಿತೀನಿ ನೆಗೋಸಿಯಬಲ್ ಇನ್ಸ್ಟ್ರೂಮೆಂಟ್ ಯು ಕಾಂಟ್ ಆಲ್ಟರ್ ಇಟ್ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಇಲ್ದ ನಿಮ್ ಸೂಟ್ ಸಪ್ರೇಟ್ ಹಾಕು ಅಂತ ಹೇಳ್ಬಿಟ್ಟು ಇದನ್ನ ಅಪೀಲ್ ಕ್ಲೋಸ್ ಮಾಡ್ತೀನಿ ಅವಾಗ ಪ್ರೊನೋಟಲ್ ನಾಕಾಣಿ ಬರೋದಿಲ್ಲ ನಿಮ್ಮೊಂದು ದುರಾಸೆ ಎಲ್ಲ ತಗೊಂಡಿದ್ದಾನೆ ಹಿಂದಿ ರಿಜಿಸ್ಟರ್ಡ್ ಮಾರ್ಟ್ಗೆ ಯು ಕಾಂಟ್ ಆಲ್ಟರ್ ಎನಿಥಿಂಗ್ subsequently, if you want to have the same as the security, there must be another document. where is that document? no other document. it is not part of any document in before the trial court. yeah, yeah that cannot be subject matter in the suit at all. you can't have a defense like that. salpa tadiapa counterclaim, claim security in the counter counterclaim allah, ಬೇರೆ ದಿ ಸಿಗ್ನೇಚರ್ ಆನ್ ದಿ ಫಸ್ಟ್ ಪೇಜ್ ಎಲ್ಲಿದೆ ಎಲ್ಲಿದೆ ರೀ ಕೂಡ ಕಡೆಗೆ ಎಕ್ಸಿಬಿಟ್ ಬಿ ಸೆವೆನ್ ಬೇರೆ ದಿ ಸಿಗ್ನೇಚರ್ ಆಫ್ ಶಾರದಾ ಬಾಯಿನ ಇಲ್ಲ ತಿಮ್ಮಣ್ಣ ಮೊದ್ಲೇ ಇಲ್ಲ ಸುಮ್ಮನೆ ನೋಡಿ ಅವೆಲ್ಲ ಏನೋ ಟೈಮ್ ವೇಸ್ಟ್ ಮಾಡ್ತಾ ಇದ್ರಿ ಅಷ್ಟೇನೆ ಎಲ್ಲಿದೆ ವೆರಿ ದಿ ಸಿಗ್ನೇಚರ್ ಆನ್ ದಿ ಫಸ್ಟ್ ಪೇಜ್ ಯಾವ್ದೋ ಸ್ಟಾಂಪ್ ಪೇಪರ್ ಮೇಲೆ ಸೈನ್ ತಗೊಂಡ್ಬಿಟ್ಟು ಅವೆಲ್ಲ ಕಥೆ ಬೇಡ ಯಾವ್ದೋ ಸ್ಟ್ಯಾಂಪ್ ಪೇಪರ್ ಮೇಲೆ ಒಂದೆಲ್ಲ ಸೈನ್ ತಗೊಂಡ್ಬಿಟ್ಟು ಅದನ್ನ ಎಲ್ಲ ಮೋಸ ಮಾಡಿದಿರಿ ಶರ ಅಲ್ಲ ಇವರೇ ಶರ ಬಿಟ್ಬಿಡಿ ನೀವು ಅಗ್ರಿಮೆಂಟ್ ಅಲ್ಲಿ ಏನಂತ ಬರ್ದಿದಿರಿ ವೆರಿ ದಿ ಸಿಗ್ನೇಚರ್ ಅದೆಲ್ಲ ಬಿಟ್ಬಿಡಿ ವೆರಿ ದಿಸ್ ಶರಾ ಇದನ್ ಅನ್ ಅಗ್ರಿಮೆಂಟ್ ಮೆಟ್ರಲ್ ಆಲ್ಟ್ರೇಷನ್ ಅಲ್ವಾ ರೊನೋಟ ಶರಾ ಬರ್ಸಿದ್ರೆ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಮುಂದ್ಗಡೆ ಇನ್ನೇನು ಕಾಲಂ ಬಿಟ್ಬಿಟ್ರೆ ಹಿಂದೆ ಬರೆಯುವಂತ ಪದ್ಧತಿ ಇಲ್ಲ ಇದೇನ್ ಅಗ್ರಿಮೆಂಟ್ ಅಲ್ಲ ಶರಾ ಬರೆಯಕ್ಕೆ ಬರೀ ಇದ್ರೆ ಬರೀತೀನಿ ಇಟ್ಸ್ ಎ ಇನ್ಸ್ಟ್ರೂಮೆಂಟ್ ಯು ಕಾಂಟ್ ಆಲ್ಟ್ರ್ ಇಟ್ ನಥಿಂಗ್ ಡೂಯಿಂಗ್ ಅವೆಲ್ಲ ನಾವ್ ನಾವು ಬರಿತೇವೆ ಒಂದು ತಗೊಳ್ದೆ ಇದ್ರೆ ಒಳ್ಳೆ ಚೆನ್ನಾಗಾಯ್ತಲ್ಲ ಕೋರ್ಟ್ ಮುಂದಿದ್ಯಲ್ಲ ಎಲ್ಲ ಮೆಟ್ರಲ್ ಆಲ್ಟ್ರೇಷನ್ ಓ ಹೋಯ್ತು ಪರ್ಸೆ ಹೊಟ್ಟಾಯ್ತು ಏನ್ ಕೊಡ್ತಿದೆ ಅವ್ರೆ ಪ್ರಾಪರ್ಟಿ ನಿಮ್ದು ನಾಳೆ ಬೆಳಿಗ್ಗೆ ನೀವೇನ್ ಬೇಕೋ ಮಾಡ್ಕೊಳ್ಳಿ ನೀವೇ ಇದ್ದೀರಿ ಹೊರಾಟ್ ಹೊರಗಡೆ ಗಿರ್ಗಡೆ ಮಾಡ್ಬೇಕು ಅಂದ್ರೆ ತಾಪತ್ರಯ ಟೈಟಲ್ ಡೀಟ್ಸ್ ಎಲ್ಲ ಅವ್ರ ಹತ್ರ ಇದೆ ಅದನ್ನ ಡಿಸ್ಚಾರ್ಜ್ ಮಾಡ್ಬೇಕು ಎಲ್ಲಾ ಕೊಡ್ಬೇಕು ಅವ್ರ ಆರು ಲಕ್ಷ ರೂಪಾಯಿ ಕೇಳ್ತಾರೆ ಐದ್ ಲಕ್ಷ ರೂಪಾಯಿ ಕೊಡಿ ಕ್ಲೋಸ್ ಮಾಡಿಸ್ತೀನಿ ಒಳ್ಳೆ ಚೆನ್ನಾಗಾಯ್ತಾ ಆಯ್ತಾ ಲೇಡಿ ಆದ್ರೆ ಇಸ್ಕೊಳ್ಳುವಾಗ ದುಡ್ಡು ಚೆನ್ನಾಗಿತ್ತಾ ಮೂರು ಕೋಟಿ ಬಾಳ ಬೆಲೆಗೆ ಐದ್ ಕೋಟಿ ಐದ್ ಲಕ್ಷ ರೂಪಾಯಿ ಕೊಡಕ್ ಆಗಲ್ವಾ ಅವ್ರ ಕೈನಲ್ಲಿ ಈಗ ನಲವತ್ತೈದು ಸಾವಿರ ರೂಪಾಯಿ ಪ್ರಕಾರ ಇಂಟ್ರೆಸ್ಟ್ ಆಗಿರುತ್ತೆ ನಲ್ವತ್ತೈದು ಸಾವಿರ ರೂಪಾಯಿ ಅವ್ರು ಡೆಪಾಸಿಟ್ ಮಾಡಿದ್ರೆ ಅದನ್ನ ಮೈನಸ್ ಮಾಡೋಣ ಅದನ್ನ ನೀವೇ ವಾಪಸ್ ತಗೊಳ್ಳಿ ಡೆಪಾಸಿಟ್ ಮಾಡೋ ಅಮೌಂಟ್ ನ ಐದ್ ಲಕ್ಷ ರೂಪಾಯಿ ಅವ್ರ ಕೊಡಿ ನಾಳೆ ಬೆಳಗ್ಗೆ ದಾವ ಕ್ಲೋಸ್ ಮಧ್ಯಾಹ್ನ ಮಾತಾಡ್ ಕರೆಸ್ರಿ ನೀವ್ ಚೆನ್ನಾಗಿ ಹೇಳಿದ್ರಿ ಇಂತ ಚಾನ್ಸ್ ಯಾರಿಗೆ ಸಿಕ್ಕುತ್ತೆ ಇದ್ರಲ್ಲೆಲ್ಲ ಇನ್ನೇನ್ ಉಳ್ಕೊಳ್ಳುತ್ತೆ ಇವ್ರೆ ಈಗಲೇ ಮಾತಾಡಿ ಹೇಳಿ ಇಲ್ದೇ ನನ್ಗೇನಾಗಬೇಕು ಟೈಮ್ ಮುಗ್ದೋಗಿದೆ ಈಗ ಹೌದು ನಾವೇನ್ ಮಾಡೋಕ್ಕಾಗುತ್ತೆ ನೀವು ದಾವ ಹಾಕಿದ್ರೆ ಅವತ್ ಬರ್ತಾ ಇತ್ತು ಇದನ್ನೇ ಅಟ್ಯಾಚ್ಮೆಂಟ್ ಕೇಳಿದ್ರೆ ಮುಗೀತು ಸಿಂಪಲ್ ಮಾರ್ಟ್ ಹೆಚ್ಚರ್ ಬರೀ ಟೈಟಲ್ ಡೇಟ್ಸ್ ಇರುತ್ತೆ ಎ ಬಿಜೆ ವಿಡ್ ವರ್ಕ್ಔಟ್ ಗಟ್ಸ್ ಓನ್ಲಿ ಆಕ್ಟ್ ಎಸ್ ಎ ಸೆಕ್ಯೂರಿಟಿ ನಥಿಂಗ್ ಮೋರ್ ಅಟ್ಯಾಚ್ಮೆಂಟ್ ಬಿಫೋರ್ ಜಜ್ಮೆಂಟ್ ವುಡ್ ಹ್ ಬಿನ್ ದೇರ್ ಈವನ್ ನೋ ಯು ಕ್ಯಾನ್ ಫೈಲ್ ಇಟ್ ಲಿಮಿಟೇಷನ್ ಇಸ್ ದೇರ್ ಯು ಯು ನಾಟ್ ಫೈಲ್ ದಿ ಸೂಟ್ ನೋ ಬಿಕಾಸ್ ದಿ ನಿಯರ್ ಪ್ರಾಮಿಸರಿ ನೋಟ್ ಅಂತಂದ್ರೆ ಮೂರು ವರ್ಷಕ್ಕೆ ಮುಗ್ದೋಯ್ತು ಮಾಟ್ಗೇಟ್ ಸೂಟ್ ಅಂತ ಇಟ್ಕೊಂಡ ಹನ್ನೆರಡು ವರ್ಷ ಇರುತ್ತೆ ಅಂತ ದುರಾಸೆ ನಿಮ್ದು ಏನ್ ಮಾಡ್ತೀರಿ ಅದಕ್ ಮುಂಚೆ ಏನು ಹೇಳಿದ್ರಲ್ಲ ರೆಸ್ಪೆಕ್ಟ್ ಬೇಡ ಬೇಡಪ್ಪ ಕಾನೂನು ಏನಿದೆಯೋ ಅದನ್ನ ಬರೆಯೋಣ ನೀವು ಸರಿ ವೆರಿ ಶಾರದಾ ಬೈ ಗೆಟರ್ ಬೈ ಆಫ್ಟರ್ನೂನ್ ಅಲ್ಲ ಇವ್ರೆ ನೀವು ಸಾವಿರ ರೂಪಾಯಿಗೆ ಅವತ್ತಿಂದ ಇಂಟ್ರೆಸ್ಟ್ ಪ್ರಕಾರ ಕೊಟ್ಟರೆ ದಿ ಡೇಟ್ ಆಫ್ ಸೂಟ್ ಇಪ್ಪತ್ತು ವರ್ಷ ಆಗಿದೆ ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ಆರ್ಡರ್ ಮಾಡಿದ್ರಿ ಯಾವತ್ ಮಾಡಿದ್ರಿ ಹೇಳಿ ಅವ್ರ ತಗೊಂಡ್ಬಿಡಕ್ಕೆ ನೀವು ಅಲ್ಲ ಅವ್ರು ತೊಗೊಂಬಡೋಕೆ ಹೇಳ್ಬಿಡ್ಬೇಕಾಗಿತ್ತು ಅವ್ರಿಗೆ ಕೊಟ್ಬಿಡ್ಬೇಕಾಗಿತ್ತು ಅವಾಗ ಇಂಟ್ರೆಸ್ಟ್ ಹೋಗ್ತಿರ್ಲಿಲ್ಲ ಯಾವಾಗ ಪ್ರೊಡ್ಯೂಸ್ ಮಾಡಿದ್ರಿ ಯಾವಾಗ ಡೆಪಾಸಿಟ್ ಮಾಡಿದ್ರಿ ಸಿಕ್ಸ್ಟೀನ್ ನೈನ್ ವೈ ಡಿ ಡು ನಾಟ್ ಅಪ್ಲೈ ಫಾರ್ ರಿಟರ್ನ್ ಆಫ್ ದಿ ಮನಿ ಇಮಿಡಿಯೇಟ್ಲಿ ನೀವು ಕಂಟೆಸ್ಟ್ ಮಾಡಬೇಕು ಕೋರ್ಟ್ ನಲ್ಲಿ ಡೆಪಾಸಿಟ್ ಮಾಡಿದ್ಮೇಲೆ ನಾನು ಯಾಕೆ ಇಂಟ್ರೆಸ್ಟ್ ಕೊಡಬೇಕು ನಲ್ಲಿ ಡೆಪಾಸಿಟ್ ಮಾಡ್ಬಿಟ್ಮೇಲೆ ಮಾರ್ಗೇಜ್ ಮನಿನ ನಾನು ಯಾಕೆ ಇಂಟ್ರೆಸ್ಟ್ ಕೊಡಬೇಕು ಅಲ್ಲಿ ತನಕ ಏನಾಗಿತ್ತು ಯಾವತ್ತು ಒರಿಜಿನಲ್ ಡೀಟ್ ಆಫ್ ಮಾರ್ಗೇಜು ಏಟಿ ಫೈವ್ ಟು ನೈನ್ಟಿ ಟೂ ಎಷ್ಟು ಇರುತ್ತೋ ಟೂ ತೌಸಂಡ್ ಎಷ್ಟು ಇರುತ್ತೋ ಅಷ್ಟೇ ಎಷ್ಟು ಫಾರ್ಟಿ ಫೈವ್ ತೌಸಂಡ್ ಟೆನ್ ತೌಸಂಡ್ ಎಂಬತ್ತೈದರಿಂದ ತೊಂಬತ್ತೆರಡವರೆಗೂ ಏನು ಸಿಂಪಲ್ ಮಾರ್ಗೇಜ್ ಇರೋದು ಟೆಪಾಸಿಟ್ ಆಫ್ ಟೈಟಲ್ ಲೀಡ್ಸ್ ಮಾರ್ಗೇಜ್ ಮನೆಗೆ ಇಂಟ್ರೆಸ್ಟ್ ಚಾರ್ಜ್ ಕೊಡ್ತಾರೆ ಯೂಸುಫ್ ಫ್ರಾಕ್ಚರ್ನ ಪರ್ಷನ್ ಕೊಟ್ಟಿದ್ರ ಇಲ್ವಲ್ಲ ಮತ್ತೆ ಅದಕ್ಕೆ ಇಂಟ್ರೆಸ್ಟ್ ಕೊಡ್ಬೇಕಲ್ಲ ಎಂಬತ್ತೈದರಿಂದ ಎರಡ್ ಸಾವಿರದ ಎರಡು ಅಂದ್ರೆ ಹದಿನೇಳು ವರ್ಷ ನಲ್ವತ್ತೈದು ಸಾವಿರ ಇಂಟು ಹದಿನೇಳು ವರ್ಷ ಇಂಟು ಇಪ್ಪತ್ನಾಲ್ಕು ಡಿವಿಡೆಡ್ ಬೈ ಹನ್ನೆರಡು ಕೊಡ್ಬೇಕಲ್ಲ ಮತ್ತೆ ಒಂದ್ ಲಕ್ಷ ಐವತ್ಮೂರು ಸಾವಿರ ರೂಪಾಯಿ ಇಂಟ್ರೆಸ್ಟೇ ಕೊಡ್ಬೇಕು ಒಂದ್ ಲಕ್ಷ ಐವತ್ ಮೂರ್ ಸಾವಿರ ರೂಪಾಯಿ ದಾವ ತನಕ ಇಂಟ್ರೆಸ್ಟ್ ಕೊಡ್ಬೇಕು ದೆನ್ ಓನ್ಲಿ ಯು ಕ್ಯಾನ್ ಸಿ ಕ್ರಿಡಮ್ಷನ್ ಆ ಒಂದ್ ಲಕ್ಷ ಐವತ್ ಮೂರ್ ಸಾವಿರ ರೂಪಾಯಿ ಇದರ ತನಕ ಕೊಟ್ಟಿಲ್ಲ ಯಾರು ಡಿಕ್ರಿ ಮಾಡಿದವರು ಮಾರ್ಟ್ಗೇಜ್ ಮಾಡ್ದಂಗೆ ಡಿಕ್ರಿ ಮಾಡಿಟ್ಟಿದ್ದಾರೆ ನಮ್ಗ ಅರ್ಥ ಆಯ್ತೋ ಇಲ್ವೋ ಏನ್ ಅರ್ಥ ಆಯ್ತು ಹೇಳಿ ಹಂಗಲ್ಲ ಇವ್ರೆ ಡೀಡ್ ಆಫ್ ಸಿಂಪಲ್ ಮಾರ್ಟ್ಗೇಜು ಅಂದ್ರೆ ಟೈಟಲ್ ಡೀಡ್ಸ್ ನ ಆಧಾರ ಇಟ್ಟು ಸಾಲ ತಗೊಂಡಿದಿರಿ ಸಾವಿರ ರೂಪಾಯಿ ಸಾಲಕ್ಕೆ ಎಂಬತ್ತೈದನೇ ಇಸ್ವಿನಲ್ಲಿ ತಗೊಂಡು ಅದನ್ನ ತೀರ್ಸಕ್ ನಾನು ಇವಾಗ ರೆಡಿ ಇದ್ದೀನಿ ತೀರಿಸ್ತೀನಿ ಜಾಗ ನನ್ಗೆ ವಾಪಸ್ ಕೊಡಿಸ್ಬಿಡಿ ನಮ್ಮ ಟೈಟಲ್ ಡೀಟ್ಸು ಅಂತ ನೀವು ದಾವ ನಲ್ವತ್ತೈದು ಸಾವಿರಕ್ಕೆ ಎಂಬತ್ತೈದನೇ ಇಸ್ವಿಯಿಂದ ಎರಡ್ ಸಾವಿರದ ಎರಡರವರೆಗೂ ಎಷ್ಟು ಇಂಟ್ರೆಸ್ಟ್ ಆಗ್ತಾ ಇತ್ತು ಅದಷ್ಟನ್ನು ಡೆಪಾಸಿಟ್ ಮಾಡಿದರೆ ಮಾತ್ರ ಪ್ರಿಡಂಶನ್ ಆಫ್ ಮಾರ್ಗ ಆಗೋದು ಇಲ್ದಾರ್ ಆಗಲ್ಲ ಅರ್ಥ ಐತೆ ಅದು ಪ್ಲಸ್ ದಾವಾ ನಡೆದಾಗಿಂದ ಇಲ್ಲಿವರೆಗೂ ಅದ್ರಲ್ಲಿ ಡೆಪಾಸಿಟ್ ಮಾಡಿದಾರೆ ನಲ್ವತ್ತೈದು ಸಾವಿರ ರೂಪಾಯಿ ಅಲ್ಲಿಂದ ಆಚೆಗೆ ಇಂಟ್ರೆಸ್ಟ್ ಅಷ್ಟು ಖರ್ಚಾಗಲ್ಲ ಡೆಪಾಸಿಟ್ ಮಾಡೋ ತನಕ ಹದಿನಾರು ಒಂಬತ್ತು ಎರಡ್ ಸಾವಿರದ ಎರಡರವರೆಗೂ ನಲ್ವತ್ತೈದು ಸಾವಿರ ಪ್ಲಸ್ ಇಂಟ್ರೆಸ್ಟ್ ಅಟ್ ದಿ ರೇಟ್ ಆಫ್ ಟೂ ಪರ್ಸೆಂಟ್ ಪರ್ ಮಂತ್ ಫಾರ್ ಸೆವೆಂಟೀನ್ ಇಯರ್ಸ್ ಕೊಟ್ಟು ಅದಾದ್ಮೇಲೆ ನಲ್ವತ್ತೈದು ಸಾವಿರ ರೂಪಾಯಿ ಮಾತ್ರ ಡೆಪಾಸಿಟ್ ಮಾಡಿದಿರಿ ಅದನ್ನ ಮೈನಸ್ ಮಾಡ್ರೆ ನಲ್ವತ್ತೈದು ಸಾವಿರ ರೂಪಾಯಿ ಇನ್ನು ಮಿಕ್ಕಿದ್ದಾಣಕ್ಕೆ ಯಾರು ಇಂಟ್ರೆಸ್ಟ್ ಕೊಡ್ತಾರೆ ಇನ್ನ ಜಾಸ್ತಿ ಆಗುತ್ತೆ ಐದ್ ಲಕ್ಷಕ್ಕಿಂತ ಆ ನಿಮ್ಮ ಎಲ್ಲ ಕಂಟೆನ್ಷನ್ ಒಪ್ಪಿದ್ರು ಕೂಡ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ ಅದನ್ನ ಕಟ್ಟಿ ಹತ್ತು ಹನ್ನೆರಡು ಲಕ್ಷ ರೂಪಾಯಿ ತನಕ ಬಂದು ಕೂತ್ಕೊಳ್ಳುತ್ತೆ ಮಧ್ಯಾಹ್ನ ಬಂದ್ರೆ ಉಂಟು ಇಲ್ದೇ ನಾನು ಆ ಅಮೌಂಟ್ ಗೆ ಡಿಗ್ರಿ ಮಾಡಿ ಕ್ಲೋಸ್ ಮಾಡ್ತೀನಿ ನಿಮ್ಮ ನಿಮ್ ನಿಮ್ ಸೂಟನೆ ಅಲೋ ಮಾಡ್ತೀನಿ ಹನ್ನೆರಡು ಲಕ್ಷ ರೂಪಾಯಿ ಕೊಡೋನ್ ಬರೀತೀನಿ ಮಾತಾಡಿ ಅಷ್ಟೇ ನಾನು ಹೇಳಿದ ಅರ್ಥ ಆಯ್ತಲ್ಲ ಮಧ್ಯಾಹ್ನಕ್ಕೆ ಮಾಡಿಫೈ ಮಾಡಿ ಬರೀತೀನಿ ನೀವು ತಗೊಳ್ಳಿ ಅಷ್ಟು ದುಡ್ಡು ಕೊಟ್ಬಿಟ್ಟು ಅದ್ ಕೊಟ್ರೆ ಅಷ್ಟೊಂದು ಬರುತ್ತೆ ಅವಾಗ அதர பதில் அவர் அருத கேள் மிஸ்டர் கிருஷ்ணமூர்